ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ನಿಮಗೆ ಗೊತ್ತಿರುವಂತೆ ಇವತ್ತು ಒಳ ಮೀಸಲಾತಿ ವರದಿ ಅಂತಿಮ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಯಿತು. ಈ ಒಂದು ಬೆನ್ನಲ್ಲೇ ಒಂದಿಷ್ಟು ಬೆಳವಣಿಗೆಗಳು ಕೂಡ ನಡೆದಿದೆ. ಅದೇನು ಅಂತಂದ್ರೆ ನಿಮಗೆ ಗೊತ್ತಿರ್ಬೋದು ಅಂತ ಅನ್ಕೊಳ್ತೀನಿ. ಈ ಒಂದು ಬರುವ ಅಧಿವೇಶನದಲ್ಲಿ ಈ ಒಂದು ಒಳ ಮೀಸಲಾತಿ ವಿಚಾರವನ್ನ ಚರ್ಚೆ ಮಾಡಿಬಿಟ್ಟು ಆ ನಂತರ ಅನುಷ್ಠಾನ ಮಾಡ್ತೀವಿ, ಜಾರಿಗೆ ತರ್ತೀವಿ ಅಂತ ಸರ್ಕಾರದ ಎಲ್ಲ ಸಚಿವರು ಕೂಡ ಹೇಳಿದ್ದಾರೆ. ವಿಶೇಷವಾಗಿ ಇದರಲ್ಲಿ ಒಂದಿಷ್ಟು ಗೊಂದಲಾತ್ಮಕ ಅನ್ಸಿದ್ದು ಅಂತಂತಂದ್ರೆ ಕೆಲವೊಂದಿಷ್ಟು ಸಚಿವರ ಹೇಳಿಕೆ, ದಲಿತ ಪರ ಸಚಿವರು ಮೀಸಲಾತಿ ವಿಚಾರವಾಗಿ ಹೆಚ್ಚು ಕಮ್ಮಿ ಅನ್ನೋ ಒಂದಿಷ್ಟು ವಾದವನ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳುವಂಥದ್ದು ಇಲ್ಲ. ಅದು ಸರ್ಕಾರದ ಮಟ್ಟಿನಲ್ಲಿ ಅವ್ರು ಏನ್ ಬೇಕೋ ಅದನ್ನು ಚರ್ಚೆ ಮಾಡ್ಕೊಂಡು ವಿಶ್ಲೇಷಣೆ ಮಾಡ್ಕೊಂಡು ಅವರವ್ರನ್ನ ಮನವೊಲಿಸುವಂತ ಕೆಲಸವನ್ನು ಮಾಡ್ತಾರೆ. ಅದ್ರ ಬಗ್ಗೆ ಯಾವುದೇ ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಅಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂತಂದ್ರೆ, ಈಗ ಒಂದು ಒಳ ಮೀಸಲಾತಿ ವರದಿ ಜಾರಿಯಾದ 20 ದಿನಗಳಲ್ಲಿ ನೋಟಿಫಿಕೇಶನ್ ಮಾಡ್ತೀವಿ, ಹೊಸದಾಗಿ ನೇಮಕಾತಿಗಳ ಅಧಿಸೂಚನೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ನಿಮ್ಗೆ ಗೊತ್ತಿರುವಂತ ಶಿಕ್ಷಕರ ಕೊರತೆ ತುಂಬಾ ಇದೆ ರಾಜ್ಯದಲ್ಲಿ. ಈಗ ಶಿಕ್ಷಕ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಪೊಲೀಸ್ ಇಲಾಖೆಯಲ್ಲಿ ಎಸ್ಪೆಷಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ರಿಸರ್ವ್ ಸಬ್ ಇನ್ಸ್ಪೆಕ್ಟರ್, ಈ ರೀತಿ ಹಲವಾರು ಹುದ್ದೆಗಳಲ್ಲಿ ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ ಕೆಲವೊಂದಿಷ್ಟು ಹುದ್ದೆಗಳಿಗೆ. ಅಂಡ್ ಅದಾದ್ಮೇಲೆ FDA SD ಆಗಿರ್ಬೋದು, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್, ಬೇರೆ ಬೇರೆ ಇಲಾಖೆಯಲ್ಲಿರ್ತಕ್ಕಂಥ ಹಲವಾರು ಹುದ್ದೆಗಳು, ಒಟ್ಟು ಎಲ್ಲ ಹುದ್ದೆಗಳ ಒಂದು ನೇಮಕಾತಿ ಅಧಿಸೂಚನೆಗಳು ಹೊರಬೀಳುತ್ತೆ. ಬಟ್ ಒಂದು ಈಗ ಪ್ರಮುಖವಾದಂಥ ಬೇಡಿಕೆ ಆಸ್ಪಿರೆಂಟ್ಸ್ಗಳ ಕಡೆಯಿಂದ ಇರುವಂಥದ್ದು ವಯೋಮಿತಿ ಸಡಿಲಿಕೆಯನ್ನು ಕೊಡಬೇಕು ಅನ್ನೋದು. ಅದು ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ತುಂಬಾ ಡಿಮ್ಯಾಂಡ್ ಇದೆ. ಕಾರಣ ಅವರು ಸುಮ್ಮನೆ ಕೇಳ್ತಾ ಇರುವಂಥದ್ದಲ್ಲ, ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಇದೆ GMಗೆ ಮತ್ತೆ OBCಗೆ. ಸೊ ಆದ ಕಾರಣ ಪರ್ಮನೆಂಟ್ age relaxation ಅಂದ್ರೆ ಒಂದಿಷ್ಟು ಕೊಡಬೇಕು ಅಂತ ಇಂತಿಷ್ಟು ಬೇಡಿಕೆ ಇದೆ. ಅದಕ್ಕೆ ಸಂಬಂಧಪಟ್ಟಾಗಿ ಈಗ ಗೃಹ ಸಚಿವರು ಕೂಡ ಪಾಸಿಟಿವ್ ಆಗಿ ಸ್ಪಂದಿಸಿದ್ದಾರೆ, ಕೊಡ್ತೀವಿ ಅಂತ. ಅವ್ರು ಹೇಳ್ತಾರೆ ಕೊಡ್ತೀವಿ, ಶೀಘ್ರದಲ್ಲಿ ಮಾಡ್ತೀವಿ ಅಂತ, ನೋಡ್ತೀವಿ ಅಂತ. ಅದನ್ನ ನಾವು ಬದಿಗಿಟ್ಟು ಒಂದು ಏನೀಗ 11ನೇ ತಾರೀಕು ಹೋರಾಟ ಇದೆ ವಯೋಮಿತಿ ಸಡಿಲಿಕೆ ಮತ್ತು ಶೀಘ್ರ ನೇಮಕಾತಿ ಆರಂಭಿಸುವ ಕುರಿತಾಗಿ. ಸೊ ಅದಕ್ಕೆ ಎಲ್ಲರೂ ಕೂಡ ಬೆಂಬಲ ಕೊಡಬೇಕು. ಅಂಡ್ ಅದರ ಜೊತೆ FDA SD ಹುದ್ದೆ ಆಕಾಂಕ್ಷಿಗಳು ಕೂಡ ತುಂಬಾ ಜನ ಹಲವಾರು ವರ್ಷಗಳಿಂದ ಕಾಯ್ತಾ ಇದ್ದಾರೆ. ಯಾಕಂದ್ರೆ ನೋಟಿಫಿಕೇಶನ್ ಆದ್ಮೇಲೆ ತುಂಬಾ ವರ್ಷ ಕಳೆದೋಯ್ತು. ಈಗ ಕಳೆದ ಕೋವಿಡ್ ಇಂದ ನೋಟಿಫಿಕೇಶನ್ ಇಲ್ಲ, ಮತ್ತೆ ಈಗ ಒಳ ಮೀಸಲಾತಿಯಿಂದ ನೋಟಿಫಿಕೇಶನ್ ಇಲ್ಲ. ಅಂಡ್ ಅದರ ಜೊತೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಕೂಡ ಅಷ್ಟೇ, ಅದಕ್ಕೂ ಕೂಡ ಲಾಸ್ಟ್ 402 545 ಆದ್ಮೇಲೆ ಯಾವುದೇ ಹೊಸ ನೇಮಕಾತಿ ನಡೆದಿಲ್ಲ. ಸೊ ಅದಕ್ಕೂ ಕೂಡ ಬೇಡಿಕೆ ಇದೆ. ಅಂಡ್ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೂ ಕೂಡ ಇದೆ. ಸೊ ಇದೆಲ್ಲದಕ್ಕೂ ಕೂಡ age relaxation ಕೊಡಲೇಬೇಕು ಅನ್ನುವಂಥದ್ದು ಡಿಮ್ಯಾಂಡ್ ಇದೆ. ನಾನು ಒಂದು ಕಿವಿ ಮಾತನ್ನು ಹೇಳುವಂಥದ್ದು ಯಂಗ್ ಆಸ್ಪಿರೆಂಟ್ಸ್ ಅಂದ್ರೆ ಇನ್ನು ಏಜ್ ಇರುವಂಥವ್ರು, ಆರಾಮಾಗಿ ಈಗ ಎಕ್ಸಾಮ್ ಇನ್ನು ತುಂಬಾ ಅಟೆಂಪ್ಟ್ಸ್ ಬರೀಬೇಕಾದಂಥವ್ರಿಗೆ, ಕೆಲವರು ನನ್ನ ಹತ್ರನೂ ಕೇಳಿದ್ರು ಯಾಕೆ ಅವ್ರಿಗೆ age relaxation ಕೊಡೋದು, ಅವರು ಮತ್ತೆ ನಮಗೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ. ಈ ಸ್ವಾರ್ಥ ಮನಸ್ಥಿತಿಯನ್ನ ಬಿಟ್ಟು ಬಿಡಿ. ಕಾರಣ ನಿಮ್ಗೆ ನೋಟಿಫಿಕೇಶನ್ ಆದ್ರೆ ಮುಂದೊಂದಿನ ನೀವು ಪರೀಕ್ಷೆಗಳನ್ನ ಬರೀಬಹುದು ಇನ್ ಕೇಸ್. ಬಟ್ ಈಗ ಕೊನೆಯ ಅವಕಾಶ ಇರುವಂತವ್ರು ಕಟ್ಟ ಕಡೆಯ ಒಂದು ಏಜ್ ಲಿಮಿಟ್ ಕೊನೆಯಲ್ಲಿರುವಂಥವ್ರಿಗೆ ಈಗ ಅವಕಾಶ ಕೊಡದೆ ಹೋದ್ರೆ ಖಂಡಿತವಾಗಿ ಅದು ಸರ್ಕಾರ ಅವ್ರಿಗೆ ಮಾಡಿದಂಥ ಮೋಸ ಅಂತ ಆಗುತ್ತೆ. ಯಾಕೆ ಅಂತಂದ್ರೆ ಕಳೆದ KASಗೂ ಕೂಡ ಸರ್ಕಾರ ಕೊಟ್ಟಿದೆ, ಗೊತ್ತಿದೆ ನಿಮಗೆ ಕಾರಣ. ಅದೇ ರೀತಿ ಈ ಒಂದು ನೇಮಕಾತಿಗಳಿಗೂ ಕೂಡ ಕೊಡಬೇಕಾಗತ್ತೆ. ಪಾಪ ಅವ್ರು ಕಷ್ಟಪಟ್ಟು ಹಲವಾರು ವರ್ಷಗಳಿಂದ ಪ್ರತಿಫಲ ಹಾಕಿ ಪರಿಶ್ರಮ ಹಾಕಿ ಓದ್ಕೊಂಡು ಬಂದಿರ್ತಾರೆ. ಅವ್ರ ತಪ್ಪೇನಿದ್ರಲ್ಲಿಲ್ಲ. ಇನ್ ಕೇಸ್ ಅವ್ರಿಗೆ ಸರಿಯಾದ ಟೈಮ್ ನೋಟಿಫಿಕೇಶನ್ ಆಗ್ಬಿಟ್ಟಿದ್ರೆ ಎಕ್ಸಾಮ್ ಬರೀತಿದ್ರು. ಬಟ್ ಹಲವಾರು ಕಾರಣಾಂತರಗಳಿಂದ ಡಿಲೇ ಆಗ್ತಾ ಹೋಗಿರೋದ್ರಿಂದ ಅವ್ರಿಗೆ ಸಮಸ್ಯೆ ಆಗಿದೆ. ಸೊ ಹಾಗಾಗಿ ಅವ್ರಿಗೆ ನೋಟಿಫಿಕೇಶನ್ಗೆ ಏಜ್ ರಿಲ್ಯಾಕ್ಸೇಷನ್ ಅನ್ನ ಕೊಡಲೇಬೇಕು. ಅದು ಅವರ ಒಂದು ಹಕ್ಕು, ಅವ್ರ ರೈಟ್, ಅವ್ರು ಕೇಳ್ತಾರೆ. ಸೊ ಅದನ್ನ ಹೊರತುಪಡಿಸಿ ಬೇರೆಯವರು ರೀತಿಯಾಗಿ ಮಾತಾಡುವಂಥದ್ದು ಸರಿಯಲ್ಲ. ನಾನು ತುಂಬಾ ಜನ ಕೇಳ್ದವರೆಲ್ಲ ಹಿಂಗ್ ಮಾತಾಡ್ತಾ ಇದ್ರು, ಅದು ಒಳ್ಳೇದಲ್ಲ. ಪ್ರತಿಯೊಬ್ಬರಿಗೂ ಕೂಡ ಸಾರ್ವಜನಿಕ ಉದ್ಯೋಗದಲ್ಲಿ ಸಮಾನ ಅವಕಾಶ ಅನ್ನೋದು ನಮ್ಮ ಸಂವಿಧಾನದಲ್ಲೇ ಇದೆ, ಇರುವಂತ ಆಶಯ ಅದು. ಹಾಗಾಗಿ ಯಾರನ್ನ ಕೂಡ ನಾವಿಲ್ಲಿ ಹೊರಗಿಡುವಂತಕ್ಕಾಗಲ್ಲ. ಈಗ ಒಳ ಮೀಸಲಾತಿ ವಿಚಾರದಿಂದಾಗಿ ಒಂದು ವರ್ಷ ತಡ ಆಗಿದೆ ನೋಟಿಫಿಕೇಶನ್. ಸೊ ಇದಕ್ಕೆ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಅಂಡ್ ಅದರ ಜೊತೆ ಕಳೆದ ಕೋವಿಡ್ ಅಲ್ಲೂ ಕೂಡ ಯಾವ ನೋಟಿಫಿಕೇಶನ್ ಆಗಿಲ್ಲ. Especially police constable, police sub inspector and SD, FDA, ಬೇರೆ ಬೇರೆ ಎಲ್ಲ ಇಲಾಖೆಗಳದ್ದು. ಸೊ ಅದಕ್ಕೆ ಅವ್ರು ಕೇಳ್ತಾ ಇರೋದು ಅವ್ರ ರೈಟ್ ಇದೆ, ಅವರೊಂದು ಡಿಮ್ಯಾಂಡ್ ಸರಿಯಾಗಿದೆ. ಸೊ ಅದನ್ನು ಸರ್ಕಾರ ಕೊಡುತ್ತೆ ಅಂತ ನಾವು ಕೂತ್ಕೊಳ್ಳೋಕ್ಕಾಗಲ್ಲ. 11ನೇ ತಾರೀಕು ನಡೆಯುತ್ತಿರುವಂತಹ ಹೋರಾಟ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘದ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ. ಸೊ ಅದಕ್ಕೆ ಆದಷ್ಟು ಎಲ್ಲರೂ ಕೂಡ ನಿಮ್ಮ ನಿಮ್ಮ ಊರುಗಳಿಂದ ಈಗಲೇ ಒಂದು ಟೀಮ್ ಅನ್ನ ಮಾಡಿಕೊಂಡು ಅವತ್ತು ಹೋರಾಟಕ್ಕೆ ಬನ್ನಿ. ದೊಡ್ಡ ಮಟ್ಟದಲ್ಲಿ ಸರ್ಕಾರಕ್ಕೆ ಈ ಒಂದು ಕೂಗನ್ನ ಮುಟ್ಟಿಸೋಣ, ವಯೋಮಿತಿ ಸಡಿಲಿಕೆ ಮತ್ತು ಶೀಘ್ರ ನೇಮಕಾತಿಯನ್ನ ಆರಂಭಿಸುವ ಕುರಿತಾಗಿ. ಯಾಕೆ ಅಂತಂದ್ರೆ ಸರ್ಕಾರ ಮತ್ತಷ್ಟು ವಿಳಂಬ ಮಾಡಬಾರ್ದು. ಈಗ ವಯೋಮಿತಿ ಈಗೇನು ಒಳ ಮೀಸಲಾತಿ ವಿಚಾರ ಇತ್ತು, ಅದು ಓಕೆ, ಅದು ಒಂದು ಹಂತಕ್ಕೆ ಬಂದು ನಿಂತಿದೆ. ಅದು ಕ್ಲಿಯರ್ ಆದ ತಕ್ಷಣನೇ ನೋಟಿಫಿಕೇಶನ್ಗಳು ಆಗಬೇಕು. ಇಲ್ಲದೆ ಹೊರತು ಮತ್ತಷ್ಟು ಡಿಲೇ ಆದ್ರೆ ಮತ್ತೆ ಸಮಸ್ಯೆಗಳು ಉಲ್ಬಣ ಆಗುತ್ತೆ. ಈಗಾಗಲೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಕರ ಕೊರತೆ ಹೆಂಗಾಗಿದೆ ಅಂತಂದ್ರೆ ಅದು ಹೇಳುತ್ತಿರೋದು ಸ್ವತಃ ರಿಯಾಲಿಟಿ. ನಾನೇ ಕೆಲವೊಂದಿಷ್ಟು ಶಾಲೆಗಳಿಗೆ ಹೋದಾಗ ಒಂದು ರೀತಿ ಶಾಕ್ ಆಗೋಯ್ತು. ಒಬ್ಬ ಶಿಕ್ಷಕ ಹಲವಾರು ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಎಲ್ಲ ವಿಷಯಗಳನ್ನು ಕೂಡ ಬೋಧನೆ ಮಾಡುವಂತ ಅನಿವಾರ್ಯತೆ ಎದುರಾಗಿದೆ. ಕಾರಣ ಗಣಿತ ಶಿಕ್ಷಕರಿಲ್ಲ, ವಿಜ್ಞಾನ ಶಿಕ್ಷಕರಿಲ್ಲ. ಇದು ನೇರವಾಗಿ ಗ್ರಾಮೀಣ ಭಾಗದ ಮಕ್ಕಳ ಒಂದು ಶಿಕ್ಷಣದ ಮೇಲೆ, ಅವರ ಒಂದು ಶೈಕ್ಷಣಿಕ ಬದುಕಿನ ಮೇಲೆ ತುಂಬಾ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಬೀಳುತ್ತೆ. ಸೊ ಹಾಗಾಗಿ ಅವರು ಶೈಕ್ಷಣಿಕವಾಗಿ ಮುಂದೊಂದಿನ ಹಿಂದುಳಿಯುವಂತ ಸಾಧ್ಯತೆ ಇದೆ. ಅದಕ್ಕೆ ಕೂಡ ಶಿಕ್ಷಕರ ನೇಮಕಾತಿ ಕೂಡಲೇ ಆಗ್ಬೇಕು. ಈಗ ಆಲ್ರೆಡಿ ಟೆಟ್ ಕ್ಲಿಯರ್ ಮಾಡ್ಕೊಂಡವ್ರು ತುಂಬಾ ಜನ ಇದ್ದಾರೆ, ಅವರೆಲ್ಲರೂ ಪಾಪ ಕಾಯ್ತಾ ಇದ್ದಾರೆ. ಟೆಟ್ ಫಸ್ಟು ಆಗಬೇಕು, ಅದಾದ್ಮೇಲೆ ಶಿಕ್ಷಕರ ನೇಮಕಾತಿ ಆಗಬೇಕು. ಎಲ್ಲ ಬೇಡಿಕೆಗಳು ಇದೆ. ಸೊ ಈ ಬೇಡಿಕೆಗೆ ಸರ್ಕಾರ ಸ್ಪಂದಿಸಬೇಕು ಅನ್ನೋದು ನಮ್ಮ ಒಂದು ಕಳಕಳಿಯ ಮನವಿ. ಎಲ್ಲ ಒಂದು ರಾಜ್ಯದ ಆಸ್ಪಿರೆಂಟ್ಸ್ಗಳ ಪರವಾಗಿ ನಮ್ಮ ಉದ್ದೇಶ ಇಷ್ಟೇ. ಎಸ್ಪೆಷಲಿ ನನ್ನ ಉದ್ದೇಶ ಕ್ಲಿಯರ್, ಎಲ್ಲರಿಗೂ ಒಳಿತಾಗಬೇಕು. Not only ಅವ್ರಿಗೆ ಇವರಿಗೆ. ನನಗೆ ಏನಾದರೂ ತಪ್ಪು ಅಂತ ಇನ್ ಕೇಸ್ ರಾಂಗ್ ಅದು ನಾನು ಮಾಡ್ತಾ ಇರೋದು ಅಂತ ನನಗೆ ಗಮನಕ್ಕೆ ಬಂದರೆ ಇಮಿಡಿಯೇಟ್ ಆಗಿ ನಾನು ಅದನ್ನು ಹಿಂಪಡೆದು ಬಿಡ್ತೀನಿ. ಯಾವುದೇ ಮಾತಾಗಿರ್ಬೋದು, ಯಾವುದೇ ವಿಷಯ ಆಗಿರ್ಬೋದು. ಆ್ಯಂಡ್ ಕರ್ನಾಟಕದ ಎಲ್ಲ ಆಸ್ಪಿರೆಂಟ್ಗಳ ಪರವಾಗಿ ಸದಾ ನಾನು ನಿಮ್ಮ ಧ್ವನಿಯಾಗಿರ್ತೀನಿ. ಆಲ್ವೇಸ್ ಬೆಂಬಲಿಸಿ. ಧನ್ಯವಾದಗಳು.